ನೋಡ್ರಿ, ನಮ್ಮ ಮಮ್ಮಿಯರು ಬಜ್ಜಿ ಮಾಡಕತ್ತಾರ್ರಿ, ಮಿರ್ಚಿ ಬಜ್ಜಿ. ನೋಡ್ರಿ, ಮಸ್ತಾಗಿ ಬಜ್ಜಿ ರೆಡಿ ಅದ ರೀ. ಈಗ ರೆಡಿ ಆಗ್ಯಾವ್ರಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ್ರಿ. ಈಗ ನೋಡ್ರಿ, ಇಲ್ಲೇ ಬಜ್ಜಿ ಅಂಕರು ಮಸ್ತಾಗಿ ರೆಡಿ ಆಗ್ಯಾವ್ರಿ.
ಬ್ಲಾಗು ಬಿಸಿ ಬಿಸಿ ಬಜ್ಜಿಲಿದ್ದ ಬ್ಲಾಗ್ ಸ್ಟಾರ್ಟ್ ನೋಡ್ರಿ ಇವತ್ತು, ಮಿರ್ಚಿ ಬಜ್ಜಿಲಿದ್ದ.
ಇಲ್ಲೇ ನಮ್ಮ ಮಮ್ಮಿಯರು ಬಜ್ಜಿನ ಹಾಕಕತ್ತಾರ್ರಿ. ಮತ್ತು ಈ ಕಡೆ ಬಿಟ್ಟು ಬಿಸಿ ಬಿಸಿಯಾಗಿ ರೆಡಿ ಆಗೈತ್ರಿ.
ಉಪ್ಪಿಟ್ಟು ಇದಕ್ಕೆ ಎಣ್ಣೆ ಸಿಡಿ, ನೀರು ಸಿಡಿಸ್ಬೇಡ.
ಇಲ್ಲ,
ಮತ್ತೆ
ರೆಡಿ ಆಗೈತ್ರಿ ಇಲ್ಲೇ.
ಹೊರಗ ಮಳಿ ಬರ ಎಲ್ಲ ಲಕ್ಷಣಗಳು ಕಾಣಕತ್ತವ್ರಿ. ಬಿಸಿ ಬಿಸಿ ಬಜ್ಜಿ ಬೆಳಗ್ಗೆ ಮಾಡಾಕತ್ತಿಲ್ರಿ. ಟೈಮ್ ಆಗಲ್ಲೇ 11 11 ಆಗೈತಿ ಈಗ. ಈಗ ನಮ್ಮ ಮನೆಯವ್ರು ಬಂದಾರ, ಅದಕ್ಕೆ ಈಗ ಮಾಡಾಕತ್ತೀವ್ರಿ.
ಈಗ ಮಾಡಾಕತ್ತೇವೆ ನೋಡ್ರಿ.
ಬೆಳಗ್ಗೆ ಎಣ್ಣೆ ದಿನಸು ತಿನ್ಬಾರ್ದಲ್ರಿ, ಆಗಲ್ಲೇ ಟೈಮ್ ಆಗೈತ್ರಿ. ಮುಂಜಾನೆ ಒಂದು ಸ್ವಲ್ಪ ಚಹಾ ಕುಡ್ದಿದ್ವಿ.
ನಮ್ಮ ಅಪ್ಪಾಜಿಯವರು ಬೆಳಗ್ಗೆ 3 ಗಂಟೆಗೆ ಕೆಲ್ಸಕ್ಕೆ ಹೋಗಿದ್ರಿ, ಈಗ ಬಂದಾರ್ರಿ.
ಮೂರಾಗಿತ್ತದಿಲ್ಲ ಹೋದಾಗ.
ಹ್ಞೂ, 3 ಆಗಿತ್ತು ರೀ. ಈಗ ಬಂದಾರ್ರಿ ಅವರೆಲ್ಲ. ಇದು ಮಾಡಿ ನಾವು ಇವತ್ತು ರವಿವಾರ ಅಲ್ರಿ, ಅದಕ್ಕೆ ನಾವು ಅಷ್ಟು ಮನ್ಯಾಗ ಅದೇವ್ರಿ.
ಆಯ್ತಾರ.
ರವಿವಾರ ಅನ್ಬೇಕ.
ಐತಾರ ಅನ್ಬೇಕು, ರವಿವಾರ ಅನ್ಬೇಕು, ಭಾನುವಾರನ ಅನ್ಬೇಕು.
ಏನಾರ ಅಂದ್ರವ ನಾನು ಆಯ್ತಾರ ಅಂತ ಇಂಗ್ಲೀಷ್.
ಹ್ಞೂ.
ಅಪ್ಪ ಬಂದ್ ನೋಡ.
ಒಬ್ಬೊಬ್ರು ಒಂಥರ ಕರೀತಾರೆ ಅಲ್ಲ ಮಮ್ಮಿ?
ನೋಡಿ, ಬಿಸಿ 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 ಬಜ್ಜಿ.
ಬಿಸಿ ಬಿಸಿ ಬಜ್ಜಿ ರೆಡಿ ಆಗ್ಯಾವ್ರಿ.
ಮಿರ್ಚಿ ಬಜ್ಜಿ ಯಾರಿಗಿಷ್ಟ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ, ಮಾಡಿಕೊಡ್ತೇನೆ ರೀ.
ನೋಡ್ರಿ, ಮಸ್ತಾಗಿ ನೋಡ್ರಿ ಯಾವ ರೀತಿ ರೆಡಿ ಬಜ್ಜಿ. ಮಮ್ಮಿಯರು ಮಾಡಿ ಹಾಕ್ತಾರ್ರಿ, ನಾವೆಲ್ಲರೂ ಕಾಯಕತ್ತೀವಿ ರೀ ತಿನ್ನಾಕ.
ಇನ್ನೊಂದು ಕೈ ಹಾಕಿಬಿಡ್ಲೆ, ಇನ್ನೊಂದು ಕೈ ಹಾಕಿ ತಗೋದು.
ಹಾಂ. ಹಾಂ.
ತೋರ್ಸ.
ಇಲ್ಲೇ ನಮ್ಮ ಅಪ್ಪಾಜಿಯವ್ರು ಕುಂತಾರ್ರಿ.
ಹಾಕ್ತೇನ, ಹಾಕ್ಲೆ?
ಹಾಕ ಕುಂತಾರ್ರಿ ಬಜ್ಜಿನ.
ಹಾಕ್, ಬಡ ಬಡ ಹಾಕ.
ನೀ ಅತ್ತ ಸರಿ ಮಮ್ಮಿ ಸ್ವಲ್ಪ.
ಅಲ್ಲ.
ಇವು ನಮ್ಮ ಅಪ್ಪಾಜಿ ಹಾಕಿದ್ದು ಬಜ್ಜಿ ರೀ.
ತೆಗಿ.
ಇಲ್ಲ.
ನಮ್ಮ ಯಜಮಾನ್ರು ಹಾಕಿದ್ರು ನೋಡ್ರಿ, ಎಷ್ಟು ಚಂದ ಅದು. ಕರೆ ಅಂದ್ರೆ ಎಷ್ಟು ಚಂದ ಅದ ನೋಡು.
ಅಪ್ಪ.
ಮಕ್ಕಳೇ ಆತಂದ್ರ ಅಪ್ಪ ಬೌಣಿಗೆ ಅದು ಕಡಾಯ್ಕ ಪಡಾಯ್ಕ ಎಲ್ಲ ಅಷ್ಟು ಗ್ಯಾಸಿಗೆ ಹಚ್ಚಿ ಬಿಡ್ತಾನ. ಸಾಕ್ ಬಿಡರಿ, ಏನ್ ಬಜ್ಜಿ ಅಂಗಡಿ ಇಟ್ಟಿ ಏನು? ಅದ್ರಾಗ ನೋಡಿ ಇರಿಸ್ಲಾರ್ದಂಗ ಐತಿ.
ನಮ್ಮ ಅಪ್ಪಾಜಿ ಹಾಕಿದ ಬಜ್ಜಿ ಮಸ್ತಾಗಿರ್ತಾರ್ರಿ.
ಹೌದ್ರಿ.
ನೋಡ್ರಿ.
ಬಜ್ಜಿಯಾರ ಮಾಡಿ, ಮಿರ್ಚಿಯಾರ ಮಾಡಿ, ಅಡ್ಗೆ ಏನಾರ ಮಾಡಿ.
ಏ ಅಲ್ಲಿ
ಆಮೇಲೆ ಸಣ್ಣ ಫೋನ್.
ಅದು ಪ್ಲೇಟನ್ನೆಲ್ಲ ತಗೊಂತೆ.
ಹಾಂ, ಈಗ ನೋಡ್ರಿ, ನಮ್ದಕ್ರು ಅಷ್ಟು ನಾಷ್ಟ ನಾಷ್ಟ ಅನ್ಬೋದ್ರಿ, ಊಟನ ಅನ್ಬೋದ್ರಿ, ಎಲ್ಲ ರೆಡಿ ಆಯ್ತು ನೋಡ್ರಿ. ಬಿಸಿ ಬಿಸಿ ಮಿರ್ಚಿ ಬಜ್ಜಿ ಮತ್ತು ಉಪ್ಪಿಟ್ಟು ಮತ್ತು ಶೇಂಗಾ ಕಡಲೆ ಪುಡಿ ಮತ್ತು ಹೋಳು, ಒಂದು ಸ್ವಲ್ಪ ದಾಣಿ. ನೋಡ್ರಿ, ನಮ್ಮ ಮನೆಗೆ ಎಲ್ಲರೂ ಊಟ ಮಾಡೋಕೆ ಬರ್ರಿ. ಈ ಊಟ ಯಾರಿಗೆಲ್ಲ ಇಷ್ಟ ಮಿರ್ಚಿ ಬಜ್ಜಿ, ನಮ್ಮ ಮನೆಗೆ ಬರ್ರಿ, ನಾವು ಕೊಡ್ತೀವಿ ರೀ. ನೋಡ್ರಿ ನೋಡ್ರಿ ಯಾವ ರೀತಿ ಆಗೈತೆ ಅಂತ್ರಿ. ಕರುಮ್ ಕುರುಮ್ ಅಂತ ನೋಡ್ರಿ ಮಿರ್ಚಿ ಬಜ್ಜಿ. ನಮ್ಮ ಮನೆಗೆ ಎಲ್ಲರೂ ಬರ್ರಿ.
ಈಗ ನೋಡ್ರಿ, ನಾವು ಎಲ್ಲಿ ಹೋಗಿದ್ವಪ್ಪ ಅಂತಂದ್ರೆ ಪಾರ್ಕಿಗೆ ಹೋಗಿದ್ವಲ್ರಿ. ಅಲ್ಲೇನು ಪಾರ್ಕಿಂದ ವಿಡಿಯೋ ಮಾಡಲಿಲ್ಲ ರೀ. ಹೊಳ್ಳಿ ವಾಪಸ್ ಬರೋ ಮುಂದ್ರಿ ಇದು ಸಂತೆ ಅಲ್ರಿ, ನಿನ್ನೆ ಐತಾರ ಸಂತೆ ಅಲ್ರಿ. ಅಲ್ಲಿ ಬರೋ ಹೊತ್ನ್ಯಾಗ ಇದು ಗಾಯನ ಜೋಳ ಇದ್ದವು ರೀ ಅವು, ಅಂದ್ರೆ ಮೆಕ್ಕೆತೆನೆ ಅಂತೀರಲ್ರಿ ನೀವು, ಅವು ಇದ್ದವು ರೀ. ಒಬ್ಬ ಬಿಸಿ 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 ತೆಗೆದು ಅದನ್ನ ಮಾಡಾಕತ್ತಿದ್ರು ಅವ್ರು, ಬಿಸಿ ಇದ್ದವು ರೀ. ಮತ್ತು ಬರೋ ಹೊತ್ನ್ಯಾಗ ಎರಡು ಮೆಕ್ಕೆತೆನೆ ತೊಗೊಂಬಂದೀವಿ ನೋಡಿರಿ. ಕುದಿಸಿದ್ದು ರೀ ಅವು, ಅಂದ್ರೆ ಸುಟ್ಟಿದ್ವು ಅಲ್ರಿ. ಅದಕ್ಕೆ ಉಪ್ಪು ಅದನ್ನೆಲ್ಲ ಮಸಾಲೆ ಹಚ್ಚಿ ಕೊಟ್ರು ಅವರು. ಭಾರಿ ಅಂದ್ರೆ ಭಾರಿ ಸೂಪರ್ ಇದ್ದವು ನೋಡ್ರಿ ಅವು. ಗದ್ಲ ಅಂದ್ರೆ ಗದ್ಲ ರೀ. ಮಳೆ ಅಂತೂ ಒಟ್ಟು ಬಿಡಲೇ ಇಲ್ಲ ರೀ ಮಳೆ. ವಿಡಿಯೋ ಮಾಡೋಕೆ ಆಗಲಿಲ್ಲ ರೀ ಫ್ರೆಂಡ್ಸ. ಪಾರ್ಕಿಂದೆಲ್ಲ ಹಚ್ಚಿ ಕಟ್ಯಾಕತ್ತಿ ಬಿಡ್ತ್ರಿ. ಈಗ ಮನೆ ಕಡೆ ಬಂದೀವಿ ನೋಡ್ರಿ. ಮತ್ತು ನಮ್ಮ ಮನೆಯವ್ರು ಏನಾರ ಕಾಯಿಪಲ್ಲೆ ತೊಗೊತೀನಂದರು, ನಿಂದ್ರಕ್ಕೆ ಆಗಲಿಲ್ಲ ರೀ. ಎಲ್ಲ ಆ ನಮೂನಿ ಮಳೆ ಇತ್ತು ರೀ. ಏನೋ ತೊಗೊಳೋದು ಬ್ಯಾಡ ಬಿಡಪ್ಪ, ನಾಳೆ ಏನಾರ ತೊಗೊಂಡ್ರೆ ಆತಂತಂದು ಬಂದೀವಿ ರೀ. ಎಲ್ಲ ಕಾಯಿಪಲ್ಲೆ ಖಾಲಿ ಆಗ್ಬಿಟ್ಟೈತೆ ರೀ. ಸಂತಿನ ಮಾಡಿಲ್ಲ ರೀ, ಭಾಳ ದಿನ ಆತು ರೀ.
ಸುಮ್ಮನೆ ಆಟ ಏನು ಬೇಕಾಗಿರುತ್ತೆ ಆಟ ತೊಗೊಂಬರೋದು, ತಿನ್ನೋದು. ಕಿರಾಣಿ ಇದನ್ನು ಹಂಗಾಗೈತ್ರಿ. ಈ ವಾರ ಸಂತಿ ಮಾಡ್ಬೇಕಂತ ಮಾಡಿದ್ನಿ ರೀ. ನಿನ್ನೆ ಐತ್ಯಾರ ಆಗಲಿಲ್ಲ ರೀ. ಯಾಕಂತಂದ್ರೆ ಸೌಮ್ಯಾಗ ಬಿಳೆ ಡ್ರೆಸ್ ಕೊಡ್ಸಿಲ್ಲ ರೀ ನಾವು. ಸೌಮ್ಯನೂ ಸುಪ್ರಿಯ ಹಾಕ್ಯನಕತ್ತಾಳಲ್ರಿ ಈಗ. ಸೌಮ್ಯಾಗ ಹೊಸವು ಬೇಕಾಗ್ಯಾವ ರೀ. ಮತ್ತಿಲ್ಲ ಅಂತಂದ್ರೆ ಇಬ್ರಿಗೆ ಬೇಕಾಗಿತ್ತು ರೀ. ಅದಕ್ಕೆ ಬ್ಯಾಡ ಅಂತಂದು ಇಡಿಸಿ ಅವನ್ನ ಏನದು ಇಡಿಸಿ ಸುಪ್ರಿಯಾಗ ಕೊಟ್ಟೈತ್ರಿ. ಸೌಮ್ಯಾಗ ಈಗ ಹೊಸವು ಕೊಡಿಸ್ಬೇಕ್ರಿ. ಅದಕ್ಕೆ ಮತ್ತೆ ನಮ್ಮ ಮನೆಯವ್ರು ಇದೊಂದು ವಾರ ಆಗಲ್ಲಪ್ಪ, ಮುಂದ್ಲ ವಾರ ನೋಡಂತಗ ಸಂತಿ ಮಾಡೋದು, ಸುಮ್ಮನೆ ಏಟು ಒಂದು ಸಕ್ಕರೆ ಚಪ್ಪಡಿಂದ ಏನು ಬೇಕಾಗಿರುತ್ತೆ ಅಂತಂದು ಕೊಡ್ತನು. ಇದೊಂದು ವಾರ ತಡ್ಕರಿ, ಮುಂದ್ಲ ವಾರ ಸಂತಿ ಮಾಡೋಣ ಅಂತಂದ್ರೆ ಆಯ್ತು ತಗೋ ಅಂತಂದು ಮಾಡಲಿಲ್ಲ ರೀ. ಸ್ವಲ್ಪ ಸಕ್ಕರೆ ಚಪ್ಪಡಿ ರವೆ ಅವು ಸ್ವಲ್ಪ ಸ್ವಲ್ಪ ಅದಾವೆ ರೀ. ಮತ್ತು ಸಾಲಿನ ಬಿದ್ರಿಗಿನ ಒಂದೊಂದು ಒಂದೊಂದು ಅರ್ಧ ಕೆಜಿ ಹಿಂಗೆ ತೊಗೊಂಬರ್ತಾರೆ ರೀ. ಅವತ್ತೇನು ನಾನು ಉಪ್ಪಿಟ್ಟು ಮಾಡ್ಬೇಕಂದ್ರೆ ಅವತ್ತು ತಂದು ಕೊಡ್ತಾರೆ ರೀ. ಕಾಯಿಪಲ್ಯ ಮಾರ್ಕೆಟ್ನ್ಯಾಗ ಬಂದೀವಿ ನೋಡ್ರಿ. ಈಗ ಎಲ್ಲ ಕಾಯಿಪಲ್ಯಾಗ ಐತೆ ನೋಡ್ರಿ. ಇನ್ನು ಪಾಪ ಹೋಗೋಕ್ಕಾಗಲ್ಲ ರೀ, ಸಂತ್ಯಾಗ ಹೋಗೋಕ್ಕಾಗಲ್ಲ ರೀ ಮನ್ಯಾನರಿಗೆ, ಮಳೆ ಒಂದಿರೋದಕ್ಕೆ. ಹಂಗಾಗಿ ಫ್ರೆಶ್ ಇತ್ತು ನೋಡ್ರಿ ಎಲ್ಲ ನಿನ್ನೆ ತರಕಾರಿ, ತಪ್ಪಲು ದಿನಸು ಎಲ್ಲ ಐತ್ರಿ. ನಿಂದ್ರಪ್ಪ ಸಂತಿ ಮಾಡ್ಲಿಕ್ರಿ ಏನಾತು, ವಿಡಿಯೋ ಮಾಡ್ತನಂತ ನಮ್ಮ ಮನೆಯವ್ರಿಗೆ ಅಂದ್ರಿ. ನಮ್ಮ ಮನೆಯವ್ರು ಸಂತಿನ ಮಾಡಾಗಲ್ಲ, ನೀನು ವಿಡಿಯೋ ಮಾಡ್ತೈತಿ, ಸುಮ್ಮ ಕುಂದ್ರಬಾರ್ದ, ಸಂತಿ ಮಾಡಿದ್ರೆ ಚಂದ ವಿಡಿಯೋ ಮಾಡಕ್ಕೆ, ಎಲ್ಲೇ ವಿಡಿಯೋ ಮಾಡ್ತಾಳಂತ ಈಕೆ ಅಂತ ಬೈದ್ರು, ಜಬರ್ಸ್ಬಿಟ್ರು ನಮ್ಮ ಮನೆಯವ್ರು. ಮತ್ತು ನಾನು ನಮ್ಮ ಸೌಮ್ಯ ಮಮ್ಮಿ ಏಟಾಗತ್ತೆ ಅಟ್ ಮಾಡು ಒಂದು ಸ್ವಲ್ಪ ಅಲ್ಲೇ ಗಾಡಿ ಮ್ಯಾಗ ಕುಂತ್ಕಂಡು ಅಂತ ಅಂದ್ಲು. ಮತ್ತೆ ಮಾಡಿ ನೋಡಿರಿ ಹೀರಿಕಾಯಿ, ಚವಳಿಕಾಯಿ ಅವು ಏನೋ ಎಲ್ಲ ಅಷ್ಟು ಚಂದ ಚಂದ ಇದ್ದವು ರೀ. ಭಾಳ ತೊಗೋಬೇಕು ಅನ್ಸಿತ್ತು ನನಗಂತ್ರ. ನಮ್ಮ ಮನೆಯವ್ರು ಹಂಗಂದ್ಕೆ ಸುಮ್ಮಾಗ ಬಂದೀವಿ ರೀ. ಮುಂದ್ಲಾರ ನೋಡಣ್ರಿ, ಮುಂದ್ಲಾರ ಸಂತಿ ಮಾಡೋಣ್ರಿ. ನೋಡಿರಿ ಫ್ರೆಂಡ್ಸ, ಹೊಸಬ್ರು ನಮ್ಮ ಚಾನಲ್ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಪೂರ್ತಿ ವಿಡಿಯೋ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಬ್ಯಾಡ್ರಿ, ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೆ ಈಗ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡ್ತೀರಿ ಅಂತ ನಾನು ಅನ್ಕಂದೀನಿ. ಯಾಕಂತಂದ್ರೆ ಈಗ ನಾನು ಮನೆಯಿಂದ ತೋರಿಸ್ಬೇಕಾಗತ್ತೆ ರೀ, ಅಡ್ಗಿದಾತು, ಇದನ್ನು ಬ್ಲಾಗ್ ಇದು ವಿಡಿಯೋ ಆತು ಮನೆಯಿಂದ ತೋರಿಸ್ಬೇಕಾಗತ್ತೆ ರೀ. ಇದು ಸಿಟಿ ಆಗುತ್ತಲ್ರಿ, ನಾವು ಎಲ್ಲಿ ಒಬ್ರು ಹೆಣ್ಮಕ್ಳು ನಾವು ಅಡ್ಡಾಡೋಣ ಅಡ್ಡಾಡಿಲ್ಲ ರೀ. ಏನಾರ ತೊಗೊಂಬರೋದು ಮಾಡೋದು, ಸ್ವಲ್ಪ ಏನಾರ ಕಿರಾಣಿ ಹೋಗಿ ಹೆಣ್ಮಕ್ಳು ತಗೊಂಬರೋದು ಆ ಥರ ಮಾಡಾಗಲ್ಲ ರೀ. ನಮ್ಮ ಮನೆಯವ್ರು ಕಳ್ಸೋನು ಕಳ್ಸಂಗಿಲ್ಲ, ನಾನು ಹೋದನು ಹೋಗಂಗಿಲ್ಲ. ಎಷ್ಟೊತ್ತಿದ್ರೆ ಅವ್ರು ಕರ್ಕೊಂಡು ಹೋಗ್ಬೇಕು, ನಾವು ಹೋಗ್ಬೇಕು. ಹಿಂಗೈತ್ರಿ ನಮ್ಮ ಪರಿಸ್ಥಿತಿ.
ನೀವು ಅರ್ಥ ಮಾಡ್ಕೊಂತೀರಿ ಅಂತ ನಾನು ಅನ್ಕಂದೀನಿ. ಪ್ಲೀಸ್ ನಮ್ಮ ವಿಡಿಯೋ ನೋಡಿರಿ. ನಾನೇನು ಅಡುಗೆ ಮಾಡಿದ್ನು, ನಾನೇನು ಇದಿರ್ತ ಇಲ್ಲಿ ನೋಡ್ರಿ, ಹಳ್ಳಿ ಕಡೆ ಎಲ್ಲ ಹಿಂಗೆ ನೋಡ್ರಿ ಫ್ರೆಂಡ್ಸ, ಎತ್ತಿನ ಬಂಡಿ ಅವೆಲ್ಲ ಇರ್ತಾವೆ ನೋಡ್ರಿ ನಮ್ಮೂರಾಗ. ಇದನ್ನು ಮಾತ್ರ ತೋರ್ಸೋಕೆ ಸಾಧ್ಯ ರೀ ನಮ್ಮ ಯಜಮಾನ್ರು, ನಾವು. ಇದು ಇಷ್ಟ ರೀ ನಮ್ಮ ಪ್ರಪಂಚನ ತೋರ್ಸೋಕ್ಕಾಗೋದು ಇಷ್ಟ. ಪ್ಲೀಸ್ ಇದಕ್ಕೆ ಸಪೋರ್ಟ್ ಮಾಡಿರಿ ನೀವು. ಈಗಾಗಲೇ ಎಷ್ಟು ಸಪೋರ್ಟ್ ಮಾಡಾಕತ್ತೀರಿ, ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತೈತ್ರಿ. ಹೊಸ ಹೊಸ ಸಬ್ಸ್ಕ್ರೈಬರ್ ಎಲ್ಲ ಬರಾಕತ್ತಾರ, ಅವರು ನಮಗೆ ಸಪೋರ್ಟ್ ಮಾಡಾಕತ್ಯಾರ, ನೀವು ಸಪೋರ್ಟ್ ಮಾಡಾಕತ್ತೀರಿ, ಭಾಳ ಖುಷಿ ಆಗತ್ತೆ ರೀ ನನಗಂತ್ರ. ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿರಿ, ಯಾಕಂತಂದ್ರೆ ನಮಗೂ ಒಂದು ಆಸೆ ಐತ್ರಿ, ನನಗೂ ಒಂದು. ಅದು ಏನಂತ ನಾಳೆ ವಿಡಿಯೋದಾಗ ಅದು ಏನು ಆಸೆ ನನಗೈತಿ ಅನ್ನೋದು ನಾಳೆ ವಿಡಿಯೋದಾಗ ಹೇಳ್ತೀನಿ ರೀ ನಾನು. ಇದು ಐತಾರದ ವಿಡಿಯೋ ರೀ ಇದು. ಇದು ನಾಳೆ ಬರೋಂಥ ವಿಡಿಯೋದಾಗ ಅದು ಏನು ಆಸೆ, ಏನು ನಾವು ಎದಕ್ಕೆ ಯೂಟ್ಯೂಬ್ ಚಾನಲ್ ಮಾಡೀವಿ, ಹಂಗೆ ನಮ್ಗೆ ಮನೆಯನ್ನರಂತ ನಮಗೆ ಯಾರ್ಯಾರು ಸಪೋರ್ಟ್ ಮಾಡಾಕತ್ಯಾರ ಯೂಟ್ಯೂಬ್ ಚಾನಲ್ ಮಾಡಾಕ, ಯಾರ್ಯಾರು ಸಪೋರ್ಟ್ ಮಾಡಾಕತ್ತಿಲ್ಲ ಅದನ್ನು ಹೇಳ್ತೀನಿ ರೀ ಫ್ರೆಂಡ್ಸ. ವಿಡಿಯೋ ಮಾತ್ರ ಎಲ್ಲಿ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡಿರಿ, ನಿಮ್ಗೆ ಗೊತ್ತಾಗತ್ತೆ ರೀ. ಹೊಸಬ್ರು ಯಾರ್ಯಾರು ನೋಡಕತ್ತೀರಿ ಅವರೆಲ್ಲ ನಮಗೆ ಸಪೋರ್ಟ್ ಮಾಡಿರಿ. ಈಗೀಗ ಈಗ ನಾನು ಹಾಕಂಥ ವಿಡಿಯೋ ನೀವು ನೋಡಕತ್ತೀರಿ, ಹಿಂದಿನ ವಿಡಿಯೋ ಎಲ್ಲ ನೋಡಿರಿ, ನಮ್ಮ ಪರಿಸ್ಥಿತಿ ಏನಂತ ನಿಮಗೆ ಗೊತ್ತಾಗತ್ತೆ. ಆಮೇಲೆ ಕಮೆಂಟ್ ಮಾಡಿರಿ, ನಿಮ್ಮ ಅನಿಸಿಕೆ ಏನೈತಿ ಏನಿಲ್ಲ, ಯಾವ ಥರ ವೀಡಿಯೋ ಮಾಡ್ಬೇಕು, ನಾವು ವೀಡಿಯೋದಾಗ ಇನ್ನೂ ಸ್ವಲ್ಪ ಹೆಂಗೆ ಇಂಪ್ರೂವ್ ಮಾಡ್ಬೇಕು ಅನ್ನೋದು ಕಮೆಂಟ್ ಮಾಡಿರಿ. ಅದನ್ನು ನನ್ನ ಕೈಲಾದಷ್ಟು ಮಾಡ್ತೀನಿ. ಈಗ ಮನೆಗೆ ಬಂದೀವಿ ನೋಡಿರಿ ಫ್ರೆಂಡ್ಸ ನಾವು.